Hello friends, welcome to KANAMADI IAS and KAS YouTube channel. ನೋಡಿ, ಹೊಸ ಆದಾಯ ತೆರಿಗೆ ಮಸೂದೆ 2025 ಇದನ್ನು ಇವತ್ತು ಪಾರ್ಲಿಮೆಂಟ್ ಒಳಗೆ ಫಸ್ಟ್ಗೆ ಲೋಕಸಭೆ, ಆಮೇಲೆ ರಾಜ್ಯಸಭೆಯಲ್ಲೂ ಕೂಡ ಇದು ಪಾಸ್ ಆಗಿದೆ ಗೈಸ್. ಆ್ಯಂಡ್ ಇದರೊಳಗೆ ಪ್ರಮುಖವಾಗಿ ಮಾಡಿದಂಥ ಬದಲಾವಣೆಗಳೇನು? ಹೊಸ ಆದಾಯ ತೆರಿಗೆ ಮಸೂದೆ ಆ್ಯಕ್ಚುಲಿ ಬಜೆಟ್ನಲ್ಲಿನೇ ಇದನ್ನು ಮಂಡನೆ ಮಾಡಿದ್ದು. ಆದರೆ ಅವತ್ತು ಕೂಡ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಹೇಳಿದರು, ಈ ಹೊಸ ಆದಾಯ ತೆರಿಗೆ ಮಸೂದೆಯನ್ನು ಮತ್ತೆ ನಾವು ಪ್ರೆಸೆಂಟ್ ಮಾಡ್ತೀವಿ ಅಂತ. ಅದ್ರ ಪ್ರಕಾರ ಇವರು ಹೊಸ ಆದಾಯ ತೆರಿಗೆನ ಪ್ರೆಸೆಂಟ್ ಮಾಡಿದ್ದಾರೆ. ಇದರೊಳಗೆ ಟ್ಯಾಕ್ಸ್ ಕಟ್ಟುವ ಸ್ಲ್ಯಾಬ್ಗಳನ್ನು ಏನೂ ಬದಲಾವಣೆ ಮಾಡಿಲ್ಲ. ಆದರೆ ಏನು ನಿಯಮಗಳಿದ್ವು, ಮೊದಲಿನ ನಿಯಮಗಳನ್ನು ತೆಗೆದು ಹೊಸ ನಿಯಮಗಳನ್ನು ತಂದಿದ್ದಾರೆ ಮತ್ತು ಕಾನೂನುಗಳನ್ನು ಸರಳೀಕರಣಗೊಳಿಸಿದ್ದಾರೆ. ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂದರೆ, ಟ್ಯಾಕ್ಸ್ ಯಾರು ಕಟ್ಟಬೇಕಾಗಿರುತ್ತೆ, ಅವ್ರದ್ದು ಲೇಟ್ ಆಯಿತು ಅಂದರೆ ಅದಕ್ಕೆ ಕಾನೂನಿನ ಕ್ರಮ ತೆಗೆದುಕೊಳ್ತಿದ್ರು. ಈಗ ಈ ಒಂದು ಹೊಸ ಬಿಲ್ಲಲ್ಲಿ ಲೀನಿಯನ್ಸಿಯನ್ನು ಕೊಡಲಾಗಿದೆ. ಅಂದರೆ ಟ್ಯಾಕ್ಸ್ ಪೇಯರ್ ಫ್ರೆಂಡ್ಲಿ ಬಿಲ್ ಕೂಡ ಆಗಿದೆ. ಅಟ್ the same time ಬಹಳಷ್ಟು ಟರ್ಮಿನಾಲಜಿಗಳು ಇದ್ದು, ಕ್ಲಾಸ್ ಇದ್ದು, ಅವೆಲ್ಲ ಡಿಫಿಕಲ್ಟ್ ಇದ್ದು, ಅವು ಅರ್ಥ ಆಗ್ತಿರಲಿಲ್ಲ, ಅರ್ಥ ಆಗುವ ಹಾಗೆ ಮಾಡಿದ್ದಾರೆ. ಓಕೆ, ಸೊ ಒಂದೊಂದಾಗಿ ನೋಡೋಣ. ನಾವು 10 ಅಂಶಗಳಲ್ಲಿ ನಿಮಗೆ ಇದನ್ನು ಹೇಳಿಬಿಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡ್ರಿ, ಸೊ that ಈ ಹೊಸ ಇನ್ಕಮ್ ಟ್ಯಾಕ್ಸ್ ಬಿಲ್ ಒಳಗೆ ಏನೇನೆಲ್ಲ ಕೂಡಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಒಂದನೇದು ಮಸೂದೆಯನ್ನು ಮಾಡುವ ಉದ್ದೇಶನೇ ಸರಳ ಭಾಷೆಯ ಟ್ಯಾಕ್ಸ್ ಲಿಟಿಗೇಷನ್ ಸಿಕ್ಕಾಪಟ್ಟೆ ಆಗ್ತಾ ಇದ್ದು, ತೆರಿಗೆದಾರರು ಮತ್ತು ತೆರಿಗೆ ಅಧಿಕಾರಿಗಳ ನಡುವೆ ಇದರಿಂದ ಗೊಂದಲ ಉಂಟಾಗ್ತಿತ್ತು. ಇದರ ಮೌಲ್ಯಮಾಪನ ಮಾಡೋದು, ಸಂಗ್ರಹ ಮಾಡೋದು, ಇವುಗಳನ್ನು ತೆಗೆದು ಹಾಕಬೇಕಾಗಿತ್ತು. ಆದ್ದರಿಂದ ಹೊಸ ಕಾಯ್ದೆಯನ್ನು ಜಾರಿಗೊಳಿಸಬೇಕಾಗಿತ್ತು. ಈ ವಿವಾದಗಳನ್ನು ಪರಿಹರಿಸುವ ಕಾನೂನು ಪ್ರಕ್ರಿಯೆಗಳನ್ನು ಈ ಬಿಲ್ನಲ್ಲಿ ಕರೆಕ್ಟಾಗಿ ಮೆನ್ಷನ್ ಮಾಡಿದ್ದಾರೆ. ಕಡಿಮೆ ಮಾಡಲು ಈ ಒಂದು ಬಿಲ್ ಸಹಾಯ ಮಾಡ್ತದೆ. ಇದರಿಂದ ತೆರಿಗೆದಾರರಿಗೂ ಖುಷಿ ಆಗ್ತದೆ ಆ್ಯಂಡ್ ತೆರಿಗೆ ಇಲಾಖೆಯೂ ಕೂಡ ಸುಲಭವಾಗಿ ಕೆಲಸ ಮಾಡಬಹುದು. ಪ್ರಸ್ತುತ ಅಸ್ತಿತ್ವದಲ್ಲಿರುವ ಕಾಯ್ದೆಗಳಿಗೆ ಹೋಲಿಸಿದರೆ ಈ ಮಸೂದೆಯಲ್ಲಿ ಬಳಸಲಾದ ಭಾಷೆ ತುಂಬ ಸರಳವಾಗಿದೆ. ಹಾಲಿ ಕಾಯ್ದೆ ಕೆಲವೊಮ್ಮೆ ಅರ್ಥ ಮಾಡಿಕೊಳ್ಳಿಕ್ಕೂ ಕೂಡ ಕಷ್ಟ ಆಗ್ತಿತ್ತು ಎಂದು ಕೂಡ ಕೆಲವೊಂದಿಷ್ಟು ಫೈನಾನ್ಷಿಯಲ್ ಎಕ್ಸ್ಪರ್ಟ್ ಹೇಳಿದ್ದಾರೆ. ಇನ್ನು ನಮ್ಮ ಫೈನಾನ್ಸ್ ಮಿನಿಸ್ಟರ್, ವಿತ್ತ ಸಚಿವೆ ನಿರ್ಮಲಾಸೀತಾರಾಮನ್ ಅವರು ಲೋಕಸಭೆಯಲ್ಲಿ ಈ ಒಂದು ಮಸೂದೆಯನ್ನು ಮಂಡಿಸ್ತಾರೆ. ಇದರ ಮೇಲೆ ಇದು ಏನು ಈ ಒಂದು ಟ್ಯಾಕ್ಸ್ನ ಹೆಚ್ಚಿಗೆ ಮಾಡೋದು, ಕಡಿಮೆ ಮಾಡುವ ಅಧಿಕಾರ ಇದಕ್ಕೆ ಇರೋದೇ ಇಲ್ಲ. ಓಕೆ, ತೆರಿಗೆದಾರರ ಮೇಲೆ ಇದು ಯಾವ ಥರ ಪರಿಣಾಮವನ್ನು ಬೀರ್ತದೆ ಮತ್ತು ಈ ಸರಳೀಕರಣಗೊಳಿಸುವ ಉದ್ದೇಶದಿಂದನೇ ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ದು. ಅಸ್ತಿತ್ವದಲ್ಲಿರುವ ಆದಾಯ ತೆರಿಗೆ ಕಾಯ್ದೆ ಬರೋಬ್ಬರಿ 1647 ಪುಟಗಳನ್ನು ಹೊಂದಿತ್ತು. ಅಂದರೆ ಹಿಂದಿನ ಕಾಯ್ದೆ ಈ ಒಂದು 1647 ಪುಟಗಳನ್ನು ತೆಗೆದು ಈಗ ಎಷ್ಟು ಮಾಡ್ಯಾರ, 622 ಪುಟಗಳಿಗೆ ತಂದಿದ್ದಾರೆ. This is first important point. Okay, so ಮೊದಲಿಂದು ಸಿಕ್ಕಾಪಟ್ಟೆ ಲೆಂದಿ ಇತ್ತು, ಅದನ್ನು ಕಡಿಮೆ ಮಾಡಿದ್ದಾರೆ. ನೆಕ್ಸ್ಟ್, ಪರಿಷ್ಕೃತ ಆದಾಯ ತೆರಿಗೆ ಸ್ಲ್ಯಾಬ್ಗಳು. ನೋಡಿ, ಆಲ್ರೆಡಿ ಇದನ್ನು ಅನೌನ್ಸ್ ಮಾಡಿದ್ದಾರೆ ಬಜೆಟ್ ಒಳಗೆ. 12 ಲಕ್ಷದವರೆಗೆ ಆದಾಯ ಹೊಂದಿದವರು ಈಗ ಯಾವುದೇ ತೆರಿಗೆಯನ್ನು ಪಾವತಿಸಬೇಕಾಗಿಲ್ಲ ಮತ್ತು 75,000 ರೂಪಾಯಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಜೊತೆಗೆ ಸಂಬಳ ಪಡೆಯುವ ಜನರು 12.75 ಲಕ್ಷದವರೆಗೂ ಕೂಡ ಆದಾಯ ವಿನಾಯಿತಿಯನ್ನು ಪಡೆದಿದ್ದಾರೆ. ಓಕೆ, ಪರಿಷ್ಕೃತ ತೆರಿಗೆ ಸ್ಲ್ಯಾಬ್ಗಳು ಮತ್ತು ಹೆಚ್ಚಿನ ವಿನಾಯಿತಿ ಮಿತಿಗಳನ್ನು ಮಧ್ಯಮ ವರ್ಗಕ್ಕೆ ಅನುಕೂಲಕರವಾಗಲಿ ಅಂತ ಆ್ಯಸ್ it is ಏನು ಬಜೆಟ್ ಒಳಗೆ ಅನೌನ್ಸ್ ಮಾಡಿದ್ರೋ ಅದನ್ನೇ ಇಟ್ಟಿದ್ದಾರೆ. ನೆಕ್ಸ್ಟ್, ತೆರಿಗೆ ಕಾನೂನುಗಳ ಸರಳೀಕರಣ. ಇದು ಒಂದು ಇಂಪಾರ್ಟೆಂಟ್, ಇದರ ಅವಶ್ಯಕತೆ ಭಾರತಕ್ಕೆ ತುಂಬ ಇತ್ತು. ಹೊಸ ಮಸೂದೆ ವಿಭಾಗಗಳ ಸಂಖ್ಯೆಯನ್ನು 25% ರಿಂದ 30ರಷ್ಟು ಕಡಿಮೆ ಮಾಡಲಾಗಿದೆ. ಓಕೆ, ಮಾಡುವ ಗುರಿಯನ್ನು ಹೊಂದಿದೆ. ಇದರ ಮೂಲಕ ತೆರಿಗೆ ಸಂಹಿತೆಯನ್ನು ಹೆಚ್ಚು ನೇರ ಮತ್ತು ಬಳಕೆದಾರರ ಸ್ನೇಹಿಯನ್ನಾಗಿ ಮಾಡುವ ಉದ್ದೇಶವನ್ನು ಇದು ಹೊಂದಿದೆ. ಈ ಸರಳೀಕರಣವು ವಿವಾದವನ್ನು ಕಡಿಮೆ ಮಾಡುವ ನಿರೀಕ್ಷೆಯನ್ನು ಇಡಲಾಗಿದೆ. That is really good decision. Next, ನವೀಕರಿಸಿದ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸಲು ಸಮಯದ ಮಿತಿ. ನೋಡಿ, ಇದೊಂದು ಇಂಪಾರ್ಟೆಂಟು, ನಿಮಗೆ ಸಮಯದ ಮಿತಿ ಸಿಗುತ್ತೆ. ಯಾರ್ಯಾರೆಲ್ಲ ಟ್ಯಾಕ್ಸ್ ಕಟ್ತಿರೋರೆಲ್ಲ ಅಪ್ಡೇಟೆಡ್ ರಿಟರ್ನ್ ಸಲ್ಲಿಸುವ ಸಮಯವನ್ನು 2ರಿಂದ 4 ವರ್ಷಗಳವರೆಗೆ ವಿಸ್ತರಿಸಲಾಗಿದೆ. ಇದು ಯಾವುದೇ ಲೋಪಗಳು ಅಥವಾ ದೋಷಗಳಿದ್ದರೆ ಅದನ್ನು ತೆರಿಗೆದಾರರಿಗೆ ಸರಿಪಡಿಸಲು ಸುದೀರ್ಘವಾದಂಥ ಸಮಯಾವಕಾಶ ಸಿಗ್ತದೆ. ಈಗ ಇನ್ಕಮ್ ಟ್ಯಾಕ್ಸ್ ಮತ್ತು ಈ ಒಂದು ಜನರ ನಡುವೆ, ಟ್ಯಾಕ್ಸ್ ಪೇಯರ್ ನಡುವೆ ಜಗಳ ಹತ್ತಿತ್ತು. ಇಲ್ಲಿ ಸಮಯ ಸಿಗ್ತೈತಿ, ಪ್ರೂಫ್ ತೋರಿಸ್ಬೋದು. ಓಕೆ, ಈ ಬದಲಾವಣೆ ತೆರಿಗೆ ಅನುಸರಣೆಯನ್ನು ಸುಲಭಗೊಳಿಸ್ತದೆ. ಅಲ್ಲದೆ ಎಲ್ಲ ವರ್ಗದ ತೆರಿಗೆದಾರರಿಗೆ ನ್ಯಾಯಯುತ ತೆರಿಗೆ ವ್ಯವಸ್ಥೆಯನ್ನು ಖಚಿತಪಡಿಸ್ತದೆ. ಓಕೆ, ಸರ್ಕಾರಕ್ಕೆ ತೆರಿಗೆ ಇದನ್ನು ಡೆಫಿನೆಟ್ಲಿ ಹೆಚ್ಚಿಗೆನೇ ಬರುತ್ತೆ. ಸಮಯ ಕೊಡೋದ್ರಿಂದ ಬಹಳಷ್ಟು ಜನರ ಮನಸ್ಥಿತಿ ಬದಲಾಗುತ್ತೆ. ನೆಕ್ಸ್ಟ್, ತೆರಿಗೆ ವರ್ಷದ ಪರಿಚಯ. ನೋಡಿ, ಇಷ್ಟು ದಿನ ಲಾಸ್ಟ್ ಇಯರ್ ತೆರಿಗೆ ಕಟ್ಟಾತೇವೋ, ಈ ವರ್ಷದ ತೆರಿಗೆ ಕಟ್ಟಾತೇವೋ, ಭಾಳ ಸರ್ತಿ ಟ್ಯಾಕ್ಸ್ ಇಯರ್ ಟ್ಯಾಕ್ಸ್ ಇಯರ್ ಅಂತಿರ್ತಾರಲ್ಲ, ಫಸ್ಟಿಗೆ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾದ್ರೆ ಗೊತ್ತಾಗೋದಿಲ್ಲ ಗೈಸ್. ಹೊಸ ಮಸೂದೆಯು ಅಸ್ತಿತ್ವದಲ್ಲಿರುವ ಪಾರಿಭಾಷೆಗಳಾದ ಹಣಕಾಸು ವರ್ಷ ಮತ್ತು ಮೌಲ್ಯಮಾಪನದ ವರ್ಷ ಬದಲು ಇವೆರಡೂ ಪದಗಳನ್ನು ಉಪಯೋಗ ಮಾಡ್ತಿದ್ರು. ಮೌಲ್ಯಮಾಪನದ ವರ್ಷ ಹೋದ ವರ್ಷ, ಹಣಕಾಸು ವರ್ಷ ಈ ವರ್ಷ, ಕನ್ಫ್ಯೂಷನ್ ಇರ್ತಿತ್ತು. ಇದನ್ನು ಎರಡೂ ತೆಗೆದು ಈಗ ತೆರಿಗೆ ವರ್ಷ ಎಂಬ ಪದವನ್ನು ಪರಿಚಯಿಸಲಾಗಿದೆ. ಇದು ಭಾಷೆಯನ್ನು ಸರಳೀಕರಣ ಮಾಡುವಂಥ ಒಂದು ಭಾಗವಾಗಿದೆ. ನೆಕ್ಸ್ಟ್, ಹೊಸ ಆದಾಯ ತೆರಿಗೆ ಮಸೂದೆ ಕಲಂ 67ರಿಂದ 91ರಲ್ಲಿ ವರ್ಚುವಲ್ ಡಿಜಿಟಲ್ ಸ್ವತ್ತುಗಳ ಸ್ಪಷ್ಟ ನಿಬಂಧನೆಗಳನ್ನು ಪರಿಚಯಪಡಿಸಲಾಗಿದೆ.
ನೋಡ್ರಿ ಗೈಸ್, ವರ್ಚುವಲ್ ಡಿಜಿಟಲ್ ಸ್ವತ್ತುಗಳು ಅಲ್ಲದೆ ಪ್ರಯೋಜನಕಾರಿ ತೆರಿಗೆ ದರವನ್ನು ನವೀಕರಿಸಲಾಗ್ತದೆ. ನೀವೇನಾದರೂ ಕ್ರಿಪ್ಟೋ ಕರೆನ್ಸಿ ಖರೀದಿ ಮಾಡಿದರೆ ಅದರಿಂದ ಲಾಭ ಬಂದಿತ್ತಂದ್ರೆ ಆಟೋಮೆಟಿಕ್ಲಿ ನೀವು ನಿಮಗೆ ಎಷ್ಟು ಲಾಭ ಬಂದಿದೆ ಅಂತ ತೋರಿಸುತ್ತೆ. ನಿಮ್ದೇನಾದರೂ ಯೂಟ್ಯೂಬ್ ಚಾನಲ್ ಇದ್ದರೆ, ಇನ್ ಕೇಸ್ ಏನಾದರೂ ನಿಮಗೆ ಸೋಷಿಯಲ್ ಮೀಡಿಯಾದಿಂದನೂ ಕೂಡ ಪೇಮೆಂಟ್ ಬರ್ತಿತ್ತು ಅಂದರೆ ಆಟೋಮೆಟಿಕ್ಲಿ ನಿಮ್ಮ ಲಾಭವನ್ನು ತೋರಿಸುತ್ತೆ. ಇಷ್ಟು ದಿನ ತೋರಿಸುವಂಥ ಅವಶ್ಯಕತೆ ಇರಲಿಲ್ಲ. ಇನ್ಫ್ಯಾಕ್ಟ್ ಯೂಟ್ಯೂಬಿಂದ ಬರುವಂಥ ಇನ್ಕಮ್ ಟ್ಯಾಕ್ಸ್ ಡಿಡಕ್ಟ್ ಆಗೇ ಬರುತ್ತೆ. ಆದರೆ ಎಷ್ಟು ಇನ್ಕಮ್ ಬಂತು ಒಂದು ವರ್ಷದೊಳಗೆ ಅಂತ ಇಷ್ಟು ದಿನ ಅದನ್ನು ತೋರಿಸ್ತೇನೂ ಭಾಳ ಜನ ಇರ್ತಿದ್ರು. ಇನ್ನು ಮುಂದೆ ತೋರಿಸ್ಬೇಕು. ಓಕೆ, ಡಿಜಿಟಲ್ ಸ್ವತ್ತುಗಳು ಸರಿಯಾದ ತೆರಿಗೆ ಚೌಕಟ್ಟಿನ ಅಡಿಯಲ್ಲಿ ಬರ್ತವೆ ಇನ್ಮ್ಯಾಗಿಂದ. ಓಕೆ, ಸೊ ಇಷ್ಟು ದಿನ ಏನಿತ್ತು ಅದು ಬದಲಾಗುತ್ತೆ. ಇದೊಂದು ಹೊಸದಿದೆ ನೋಡ್ರಿ, ಯಾರ್ಯಾರು ಯೂಟ್ಯೂಬ್ ಚಾನಲ್ ಹೊಂದಿರಿ ನಿಮಗೂ ಅಪ್ಲೈ ಆಗುತ್ತೆ. ನೆಕ್ಸ್ಟ್, ಲಾಭರಹಿತ ಸಂಸ್ಥೆಗಳಿಗೆ ಸಂಬಂಧಿಸಿದಂತೆ ಈ ಹಿಂದಿನ ಕಾನೂನಿನಲ್ಲಿರುವ ಸೆಕ್ಷನ್ 11ರಿಂದ 13ರ ಅಡಿಯಲ್ಲಿ ಕೆಲವು ದತ್ತಿ ಉದ್ದೇಶಗಳಿಗಾಗಿ ಆದಾಯ ತೆರಿಗೆ ವಿನಾಯಿತಿಗಳನ್ನು ನೀಡಿತ್ತು. ನೋಡ್ರಿ, ಈಗ ಫಾರ್ ಎಕ್ಸಾಂಪಲ್ ಒಂದು ನಮ್ಮ ಒಂದು ಗುಡಿ ಇದೆ ಅಂತ ತಿಳ್ಕೊಳ್ರಿ. ಆ ಗುಡಿಗೆ ಯಾರೋ 1 ಕೋಟಿ ರೂಪಾಯಿ ಡೊನೇಷನ್ನ ಕೊಡ್ತಿದ್ದಾರೆ. ಆ್ಯಕ್ಚುಲಿ ಮೊದಲು ಅನೌನ್ಸ್ ಮಾಡಿದಂಥ, ಮೊದಲು ನೀಡಿದಂಥ ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟ್ ಒಳಗೆ ಯಾರು ಬೇಕಾದವ್ರು ಇರಲಿ, ಅವ್ರೇನಾದರೂ ಗುಡಿಗೆ ಟ್ಯಾಕ್ಸ್ ಕಟ್ತಾರೆ ಅಂದರೆ, ಈ ಒಂದು ಗುಡಿಗೆ 1 ಕೋಟಿ ರೂಪಾಯಿ ದೇಣಿಗೆ ನೀಡ್ತಾರೆ ಅಂದರೆ ಆ 1 ಕೋಟಿ ರೂಪಾಯಿ ಮೇಲೆ ಟ್ಯಾಕ್ಸ್ ಹಾಕಬೇಕು ಅಂತ ಹೇಳಿದರು. ಇದರಿಂದ ಭಾಳ ಜನ ಇದನ್ನು ಅಪೋಸು ಮಾಡಿದರು. ಆದರೆ ಈ ಹೊಸ ಕಾನೂನಿನಲ್ಲಿ ಆ ಥರ ಯಾರಾದರೂ ಕೊಡ್ತಾರೆ ಅಂದರೆ ಅದನ್ನು ಎಕ್ಸಮ್ಟ್ ಮಾಡಿದ್ದಾರೆ. ಓಕೆ, ಈಗ ಹೊಸ ಮಸೂದೆ ಕಲಂ 322ರಿಂದ 355ರವರೆಗೆ ಹೆಚ್ಚು ಹೆಚ್ಚು ವಿವರವಾದ ಚೌಕಟ್ಟುಗಳನ್ನು ನೀಡಿದೆ. ಅಂದರೆ ಪ್ರಾಪರಾಗಿ ಎನ್ಕ್ವೈರಿ ಮಾಡ್ತಾರೆ, if it is deserving, ಅಂದರೆ ಇದಕ್ಕೆ ಟ್ಯಾಕ್ಸ್ ಹಾಕೋ ಅವಶ್ಯಕತೆ ಇದೆ ಅಂದರೆ ಅವಾಗ ಮಾತ್ರ ಹಾಕ್ತಾರೆ. ತೆರಿಗೆ ಪಾವತಿಸಬೇಕಾದ ಆದಾಯ ಮತ್ತು ವಾಣಿಜ್ಯ ಚಟುವಟಿಕೆಗಳ ಮೇಲಿನ ನಿರ್ಬಂಧಗಳನ್ನು ಸ್ಪಷ್ಟವಾಗಿ ಇದು ವ್ಯಾಖ್ಯಾನಿಸ್ತದೆ. ನೆಕ್ಸ್ಟ್ 10th one, ಹೊಸ ಮಸೂದೆ ಕಲಂ 11ರಿಂದ 154ರ ಅಡಿಯಲ್ಲಿ ಸ್ಟಾರ್ಟಪ್ಗಳು, ಡಿಜಿಟಲ್ ವ್ಯವಹಾರಗಳು ಮತ್ತು ನವೀಕರಿಸಬಹುದಾದ ಇಂಧನಗಳ ಹೂಡಿಕೆಯನ್ನು ಬೆಂಬಲಿಸಲು ಹೊಸ ನಿಬಂಧನೆಗಳನ್ನು ಪರಿಚಯಿಸಲಾಗಿದೆ. ಎಸ್, ಇದು ಬೇಕು ಅಂತಾನೆ ಸರ್ಕಾರನೇ ಪರಿಚಯಿಸ್ತಾ ಇದೆ ಅಲ್ವಾ? ಸೊ ಆದ್ದರಿಂದ ನೋಡಿ, ಸ್ಟಾರ್ಟಪ್ಗಳಿಗೆ ಸಪೋರ್ಟ್ ಮಾಡ್ತೀವಿ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದರು. ಆದರೆ ಲಾಸ್ಟ್ ಇಯರ್ದವರೆಗೂ ಏನೂ ಸಪೋರ್ಟ್ ಮಾಡಿಲ್ಲ. ಈವನ್ ಈ ಒಂದು ಕಾಯ್ದೆ ಐತ್ಲಾ, ಇದು ಈಗ ಜಾರಿಗೆ ಬರೋದಿಲ್ಲ, 2026ರಲ್ಲಿ ಜಾರಿಗೆ ಬರ್ತದೆ. ಓಕೆ, 2026ರವರೆಗೂ ಈಗ ಎಕ್ಸಿಸ್ಟಿಂಗ್ ಕಾನೂನುಗಳೇ ಮುಂದುವರಿತಾವು. ಸೊ ಆದ್ದರಿಂದ ಇವನ್ ಸ್ಟಾರ್ಟಪ್ಗಳಿಗೆ, ಡಿಜಿಟಲ್ ವ್ಯವಹಾರಗಳು ಮತ್ತು ನವೀಕರಿಸಬಹುದಾದ ಇಂಧನ ಹೂಡಿಕೆಗಳ ಮೇಲೆ ಕೂಡ ಯಾವ ಥರ ಟ್ಯಾಕ್ಸ್ ತೆರಿಗೆನ ಹಾಕಬೇಕು, ಏನೇನು ನಿಬಂಧನೆಗಳನ್ನು ಏನೇನಿದ್ದಾವೆ, ರೂಲ್ಸ್ ಏನೇನಿದ್ದಾವೆ ಅನ್ನೋದನ್ನು ಡೀಟೇಲ್ ಆಗಿ ಈ ಒಂದು ಕಾಯ್ದೆ ಒಳಗೆ ನೀಡಿದ್ದಾರೆ. This is good. Like ನಮಗೆ ಒಂದು ಕ್ಲಾರಿಟಿ ಇರಬೇಕು, ಆ ಕ್ಲಾರಿಟಿ ತುಂಬಾ ಇಂಪಾರ್ಟೆಂಟ್ ಆಗಿದೆ ಗೈಸ್. ಆ್ಯಂಡ್ ಅದನ್ನು ಈಗ ಮಾಡಿದ್ದಾರೆ. ಆ್ಯಂಡ್ ಈವನ್ ಪಿಂಚಣಿ ಗ್ರ್ಯಾಚ್ಯುಟಿಗಳ ಬಗ್ಗೆ ಕೂಡ ಮಾತಾಡುತ್ತೆ ಇದು. ಬಟ್ ಎನಿವೆ ನಿಮಗೆ ಗೊತ್ತಿರಬೇಕಾದಂಥ ಒಂದು ಏನು ವಿಷಯಗಳು ಇಷ್ಟಿದ್ದಾವೆ. ಟೋಟಲ್ ಆಗಿ 285 ಶಿಫಾರಸುಗಳನ್ನು ಬಂದಿದ್ದು ಇದಕ್ಕೆ. ಅದನ್ನು ಪರಿಗಣಿಸಿ ಇಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನಾನು ನಿಮಗೆ ಹೇಳಿದ್ದೀನಿ. ಇದು ಮೊದಲಿನ ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟ್ ಏನಿದೆ 1961, ಅದನ್ನು ರೀಪ್ಲೇಸ್ ಮಾಡಿ ಈಗ ಹೊಸ ಒಂದು ಕಾಯ್ದೆಯನ್ನು ಮಾಡಲಾಗಿದೆ. ಅದು 2025 ಈ ಒಂದು ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟ್, ಓಕೆ, ಆದಾಯ ತೆರಿಗೆ ಕಾಯ್ದೆ ಅಂತ ಇದಕ್ಕೆ ಕರೀತಾರೆ ಗೈಸ್. ಇದು ಇಷ್ಟು ಇನ್ಫಾರ್ಮೇಷನ್ನ ನಾನು ನಿಮ್ಗೆ ತಿಳಿಸ್ಬೇಕಾಗಿತ್ತು. ಆ್ಯಂಡ್ ನಿಮಗೆ ಇನ್ಫಾರ್ಮೇಷನ್ ಯೂಸ್ಫುಲ್ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡಿರಿ. ನಿಮಗೂ ಕೂಡ ಇನ್ಫಾರ್ಮೇಷನ್ ಗೊತ್ತಿರಬೇಕು, ಈ ದೇಶದೊಳಗೆ ಇರ್ತೀರಂದರೆ ಏನೇನು ಕಾನೂನುಗಳು ಬಂದಿದ್ದಾವೆ ಅಂತ ತಿಳ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಅಂತ ನನಗನ್ಸುತ್ತೆ guys. Thank you so much for watching the video. Bye, take care.